ರಿಪೇರಿ ಆಗೋಯ್ತಲ್ಲಪ್ಪ ಗಾಡಿ, ಅಣ್ಣಂದು ರಿಪೇರಿ ಆಗೋಯ್ತು ಗಾಡಿ, ಏನೋ ಆಯಿತು ಅಣ್ಣಂದು ಏನೋ ರೀ. ಒಳ್ಳೆ ಇದು ಎತ್ಕೊ ಬಂದಂಗೆ ನೋಡ್ದ. ಮುಕ್ಕಾಲು ಭಾಗ ಲೋಡಾಗಿದೆ ಕಂಟೈನರಿಂದ. ಹೆಂಗೆ ತಂದಾಕ್ತಾರೆ ಕಂಟೈನರ್ಗಳು ನೋಡಿ, ಎಷ್ಟು ಕಂಟೈನರ್. ನಮ್ಮ ಗಾಡೀಲಿ ಮಿರರ್ ರಾಡ್ಗಳು ಬಿಹಾರದಿಂದ ತರಿಸಿರೋದು ಇದು. ಅಲ್ಲಿ ನೋಡಲ್ಲಿ ಆ ಗಾಡೀಲಿ ತರಿಸಿರೋದು ನೋಡಲ್ಲಿ. ವಿಡಿಯೋ ಮಾಡ್ತಾ ಇದ್ದಾನೆ, ವಿಡಿಯೋ ಮಾಡ್ತಾ ಇದೆ.
ನಮಸ್ತೆ ಸ್ನೇಹಿತರೆ, welcome to S L truck vlogs. ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಶಂಕರ್. ಇವಾಗ ಎಲ್ಲಿದ್ದೀನಪ್ಪ ಅಂದರೆ ವೈಟ್ ಫೀಲ್ಡ್ ಹೋಗ್ತಾ ಇದ್ದೀನಿ. ಲಾಸ್ಟ್ ವಿಡಿಯೋ ಬೆಂಗಳೂರು ನಮ್ಮ ಮಾದನಾಯಕನಹಳ್ಳಿಯಿಂದ ವೈಟ್ ಫೀಲ್ಡ್ ತಗೊಂಡು ಹೋಗ್ತಾ ಇದ್ದೆ. ಎಣ್ಣೂರು ಬಂಡೆ ಹತ್ರ ವಿಡಿಯೋ ಎಂಡ್ ಮಾಡಿದ್ದೆ. ಈಗ ಅಲ್ಲಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬನ್ನಿ, ಇವತ್ತು ಲಾಗ್ ಕಂಟಿನ್ಯೂ ಮಾಡೋಣ.
ಹೆಬ್ಬಾಳದಿಂದ ಬಂದರೆ ಸೀದಾ ಇಲ್ಲಿವರೆಗೂ ಒಂದೇ ರೋಡು. ಇಲ್ಲಿ ಬಂದು ನಿಮ್ಗೇನಾಗುತ್ತೆ, ರೈಟ್ಗೊಂದು ರೋಡ್ ಹೋಗುತ್ತೆ, ಲೆಫ್ಟಿಗೊಂದು ರೋಡ್ ಹೋಗುತ್ತೆ. ರೈಟಿಗೆ ಹೋದರೆ ಹೊಸಕೋಟೆ, ಕೋಲಾರ ಆ ಕಡೆ ಹೋಗೋರೆಲ್ಲ, ಮಾಲೂರು ಎಲ್ಲ ಆ ಕಡೆ ರೈಟಿಗೆ ಹೋಗ್ಬೇಕು. ರೈಟ್ ಸೈಡಲ್ಲಿ ಹಾಸಿ ಹೋದರೆ ಮೇಲೆ ಫ್ಲೈಓವರ್ ಮೇಲೆ ತೂಗು ಸೇತುವೆ ಮೇಲೆ ಹತ್ಕೊಂಡು ಹೋಯ್ತಾ ಇರೋದು. ಈ ವೈಟ್ ಫೀಲ್ಡು, ಹೂಡಿ, ಮಾದಾವರ ಮತ್ತು ಸರ್ಜಾಪುರ, ಮಾರತಹಳ್ಳಿ ಎಲ್ಲ ಇಲ್ಲಿ ಕೆಳಗಡೆ ಹೋಗ್ಬೇಕು. ಬಸ್ನವರು ಆ ಕಡೆ ಈ ಕಡೆ ನೋಡಲ್ಲ, ಏನಿಲ್ಲ. ಅವ್ರ ದಾರಿ ಒಂದು ಮುಂದ್ಗಡೆ ಫ್ರೀ ಇದ್ದರೆ ಸಾಕು, ಬರ್ತಿರ್ತಾರೆ. ನೋಡಿ, ಅಲ್ಲಿ ರೈಟ್ಗೆ ಹೋದರೆ ಬಸ್ ಹೋಗುತ್ತಲ್ಲ, ಹಂಗೆ ಹೋದರೆ ಹೊಸಕೋಟೆ ಕೋಲಾರ ಹೋಗುತ್ತೆ. ನಾವಿಲ್ಲಿ ಲೆಫ್ಟಿಗೆ ಹೋಗ್ಬೇಕು. ನೋಡಿ, ಇದು ನಿಮ್ಗೆ ಹೊಸಕೋಟೆ ಕೋಲಾರ ಹೋಗೋರೆಲ್ಲ ಪೂರ್ತಿ ಅದರಲ್ಲಿ ಹೋದರೆ ತೂಗು ಸೇತುವೆ ಹತ್ಕೊಂಡು ಸೀದಾ ಒಂದೇ ರೋಡ್ ಕೆ ಆರ್ ಪುರಮ್. ಇದರಿಂದ ನಾವು ಇಲ್ಲಿ ಕೆಳಗಡೆ ಹಾಸಿ ಹೋದರೆ ಇದು ಬಂದು Sudhir weighbridge, Sudhir petrol bunk. ಒಂದು ಟೈಮಲ್ಲಿ ಸುಧೀರ್ ವೇಬ್ರಿಡ್ಜ್ ಅಂದರೆ ಭಾರಿ ಫೇಮಸ್ಸು. ವಾಲ್ವಾ ಗಾಡಿ ಸ್ಟಾರ್ಟಿಂಗ್ ಬಿಟ್ಟಾಗ ಅವರೇ ತಗೊಂಡಿದ್ದು. ತುಮಕೂರಲ್ಲಿ ಬಾಲಾಜಿ ಅವ್ರು ತಗೊಂಡಿದ್ರು. ಆಮೇಲೆ ಇಲ್ಲಿ ಬೆಂಗಳೂರಲ್ಲಿ ಇವ್ರು ಸುಧೀರ್ ಅವರು, ಆಮೇಲೆ ಕನಕಪುರದವ್ರು ಒಂದು ಇಬ್ಬರು ತಗೊಂಡಿದ್ರು. ವಾಲ್ವಾ ದೊಡ್ಡ ಗಾಡಿಗಳು ಬರೋವಲ್ಲ ಟ್ರೈಲರ್ ಅವಾಗ. ಅದು ಈ ಸುಧೀರ್ ವೇಬ್ರಿಡ್ಜ್ ಇದೇ ಇಲ್ದಂಗೆ ಆಗ್ಬಿಡ್ತು ಇವಾಗ ಅದು. ಅವಾಗ ಇದ್ದವ್ರಿಗೆ ಗೊತ್ತಾಗುತ್ತೆ, ಈಗ ಹೊಸ ಜನ್ರೇಷನ್ ಬಂದವ್ರಿಗೆ ಅವೆಲ್ಲ ಗೊತ್ತಿರಲ್ಲ, ಹಳಬ್ರಿಗೆ ಮಾತ್ರ ಗೊತ್ತು. ಭಾರಿ ಫೇಮಸ್ ಸುಧೀರ್ ವೇಬ್ರಿಡ್ಜ್ ಅಂದರೆ, ಟ್ರೈಲರ್ ವೇಬ್ರಿಡ್ಜ್ ಅಂದರೆ ಅದೊಂದೇ ಇದ್ದಿದ್ದು ಅವಾಗ. ನಲ್ವತ್ತಡಿ ಐವತ್ತಡಿ ಗಾಡಿಗಳಿಗೆಲ್ಲ ಅದೊಂದೇ.
ಈಗ ಇಲ್ಲಿಂದ ಈ ಬ್ರಿಡ್ಜ್ ಕೆಳಗಡೆ ನುಗ್ಗಿ ಮತ್ತೆ ಲೆಫ್ಟಿಗೆ ತಗೋಬೇಕು. ರೈಟ್ಗೆ ಹೋದರೆ ಸಜ್ಜಾಪುರ ಇದು ಕಡೆ ಹೋಗ್ಬಿಡ್ತದೆ, ನಮ್ಮ ಮಾರತಹಳ್ಳಿ ಕಡೆ. ಈಗ ನಾವು white field, Varthur white field ಕಡೆ ಹೋಗ್ಬೇಕು ನಾವು. ಓ ಫಾರಮು. ಓ ಬೆಂಗಳೂರು ಸಿಟಿ ಒಳಗೆ ಎಲ್ಲಿ ಹೋದ್ರು ನೋಡಿ ಅಲ್ಲೇ ಟ್ರಾಫಿಕ್ ನೋಡಿದ್ರ, ಎಲ್ಲಿ ಹೋದ್ರು ಟ್ರಾಫಿಕ್ ಇವಾಗ. ಈಗ ನೋಡಿ, ಈಗ ನೋ ಎಂಟ್ರಿ ಮುಗಿಸ್ಕೊಂಡು ಬಂದಿದ್ರೆ ನಾನು ಈ ಕಡೆಯಿಂದ ಫುಲ್ಲ ಟ್ರಾಫಿಕಲ್ಲಿ ಹೋಗ್ಬೇಕಾಯ್ತಾ, ಇಲ್ಲೆಲ್ಲ ಫುಲ್ಲು ಜಾಮ್ ಆಗ್ಬಿಡ್ತವೆ, ಕಿಲೋಮೀಟ್ರ್ ಗಟ್ಟಲೆ ಜಾಮ್ ಆಗಿರ್ತವೆ. ಈಗೇನು ಬರೀ ಒಂದು ಮುನ್ನೂರು ನಾನ್ನೂರು ಮೀಟ್ರ್ ಅಷ್ಟೇ ಜಾಮ್ ಆಗಿರೋದು, ಕಿಲೋಮೀಟ್ರ್ ಗಟ್ಟಲೆ ಜಾಮ್ ಆಗಿಬಿಡ್ತವೆ. ಕಿಲೋಮೀಟ್ರ್ ಗಟ್ಟಲೆ ಜಾಮ್ ಆದರೆ ತಿರ್ಗಾ ಏನಾಗುತ್ತೆ, ಕಷ್ಟ ಬಿದ್ದು ಟ್ರಾಫಿಕಲ್ಲಿ ಜಾಮ್ ಮಾಡ್ಕೊಂಡು ಹೋಗ್ತೀವಿ, ಕ್ಲಿಯರ್ ಮಾಡ್ಕೊಂಡು. ಅಣ್ಣಂದು ರಿಪೇರಿ ಆಗೋಯ್ತಲ್ಲಪ್ಪ ಗಾಡಿ, ಅಣ್ಣಂದು ರಿಪೇರಿ ಆಗೋಯ್ತು ಗಾಡಿ, ಏನೋ ಆಯಿತು ಅಣ್ಣಂದು ಏನೋ ರಿಪೇರಿ ಆಗೋಯ್ತು ಇಲ್ಲಿ. ಡೀಸೆಲ್ ಖಾಲಿ ಆಗೋಯ್ತಾ? ಹಾಂ, ಸಿಟಿಯಲ್ಲಿ ಬಂದು ಈ ಥರ ಆಗ್ಬಿಟ್ರೆ ಕಷ್ಟ ಟ್ರಾಫಿಕ್ ಟೈಮಲ್ಲಿ. ಇಂಡಿಕೇಟ್ರ್ ಆಗ್ತಾಯಿದ್ರು ಕಾರ್ನವರು ನೋಡ್ಕೊಂಡು ನೋಡ್ಕೊಂಡು ಬರ್ತಾನೆ ಅವರೇ. ಇಂಡಿಕೇಟ್ರ್ ಇರೋದು ಏನಕ್ಕೆ ಅನ್ನೋದೇ ಗೊತ್ತಾಗ್ತಿಲ್ಲ ಟೂ ವೀಲರ್ನವರು. ಯಪ್ಪ ದೇವ್ರೇ, ಈ ಥರ ಜಾಮ್ ಆಗ್ಬಿಟ್ರೆ ಪಾಪ. ಈಗ ಇನ್ನೂ ಸ್ವಲ್ಪ ಹೊತ್ತು ಹೋದರೆ ಇನ್ನೂ ಫುಲ್ಲ ಜಾಮ್ ಆಗ್ಬಿಡ್ತವೆ. ಅವನ್ನಂತೂ ರೋಸ್ ಬಿಸಾಕ್ಬಿಡ್ತಾರೆ ಎಲ್ಲರೂ ಬೈದು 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 ಬೈದು. ಯಾವ ಬಸ್ ಅನ್ನೋದೇ ಗೊತ್ತಾಗ್ತಿಲ್ಲ ನೋಡ್ರಿ. ಫೋನ್ ಬತ್ತಾಯ್ತಾ? ವೈಟ್ ಫೀಲ್ಡ್ ರೋಡಲ್ಲಿ I T park ಇವೆಲ್ಲ ನೋಡಿ, I T P L I T park ಎಲ್ಲ ಬಿಟ್ಟು ಮುಂದೆ ಬಂದೆ. ಇಲ್ಲಿ ನಾನು ಲೆಫ್ಟ್ಗೆ ಹೋಗ್ಬೇಕು. ಸೀದಾ ಹೋದರೆ ಓ ಫಾರ್ಮ್ ಸರ್ಕಲ್ಲು, ಚಿಕ್ಕ ತಿರುಪತಿ, ವರ್ತೂರು ಎಲ್ಲ ಹೋಗುತ್ತೆ. ನಾನು ಇಲ್ಲಿ ಲೆಫ್ಟ್ಗೆ ಹೋಗ್ಬೇಕು. ಇಲ್ಲಿ ಲೆಫ್ಟಿಗೆ ಅಂದರೆ ಇಲ್ಲಿ ಎರಡು ಲೆಫ್ಟ್ ಇದೆ, ಎರಡನೇ ಲೆಫ್ಟಲ್ಲಿ ಹೋಗ್ಬೇಕು. ಮೊದಲನೇ ಲೆಫ್ಟ್ ಹೋದರೆ ಗೂಡ್ ಸೆಟ್ಟು ಸಿಮೆಂಟ್ ಯಾರ್ಡ್ಗೆ ಹೋಗುತ್ತೆ. ನಾವು ಸಿಮೆಂಟ್ ಯಾರ್ಡ್ಗೆ ಹೋಗಂಗಿಲ್ಲ, ಕಂಟೈನರ್ ಯಾರ್ಡ್ಗೆ ಹೋಗ್ಬೇಕು ನಾವು. ನೋಡಿ ಇಲ್ಲಿ ಇದು ಸಿಮೆಂಟ್ ಯಾರ್ಡು, ಅದು ಕಂಟೈನರ್ ಯಾರ್ಡು. ನಾವು ಹೋಗ್ಬೇಕಾದ್ರೆ ಕಂಟೈನರ್ ಯಾರ್ಡ್ಗೆ. ಇದು ಪೂರ್ತಿ ಕಂಟೈನರ್ ಯಾರ್ಡು. ಇದೆಲ್ಲ ಚೀಟಿಯನ್ನು ಕೊಡ್ತಾರೆ, ಗೇಟ್ ಪಾಸ್ ಸೆಕ್ಯೂರಿಟಿ ಕೊಡೋನು ಇಸ್ಕೊಂಡು ಹೋಗ್ಬೇಕು. ಹಂಗೆ ಹೋಗೋದ ಗೊತ್ತಿಲ್ಲ, ನೋಡೋಣ. ಸೆಕ್ಯೂರಿಟಿ ಗೇಟ್ ಪಾಸ್ ಕೊಡ್ತಾನೆ ಒಳಗೆ ಹೋಗೋಕ್ಕೆ, ಅದಕ್ಕೆ ಹತ್ತು ರೂಪಾಯಿನೂ ಕೊಡ್ಬೇಕು ನಾವು. ಇಲ್ಲಿ ತಗೊಂಡು ಸೀದಾ ಒಳಗೆ ಹೋದರೆ ಇದ್ರ ಒಳಗಡೆ ಪೂರ್ತಿ ಕಂಟೈನರ್ಗಳು ಇರೋದು. ಟ್ರೈನಲ್ಲಿ ಬರ್ತವೆ ಕಂಟೈನರ್ಗಳೆಲ್ಲ, ತಂದು ಇಳಿಸಿರ್ತಾರೆ. ಇಲ್ಲಿಂದ ಅದ್ರಾಗ ಅದರೊಳಗಿರೋ ಮಾಲು ಶಿಫ್ಟ್ ಮಾಡ್ಕೊಂಡು ನಾವು ಹೋಗೋದು.
ಅವ್ನು ಗೇಟ್ ಪಾಸ್ ಬರೀತಾ ಇದ್ದಾನೆ, ಗಾಡಿ ನಂಬರ್ ಹಾಕು. ಗೇಟ್ ಪಾಸ್ ಬರ್ಕ ಬಂದು ಕೊಟ್ಟ ನೋಡಿ ಯಾವ ಥರ ಐತೆ ನೋಡ್ದಾ. Container Corporation of India Limited vehicle entry pass. Time ನೋಡಿ ಏಳು ಹದಿಮೂರು. ಇವಾಗ ಒನ್ ಅವರ್ ಹದಿಮೂರು ನಿಮಿಷ ತಗೊಂಡಿದ್ದೀನಿ ಇಲ್ಲಿಗೆ ಬರೋಷ್ಟು. ಹೋಗೋಣ ಅಲ್ಲಿ ಮುಂದೆ ಎಲ್ಲಾರ ಮುಂದೆ ಕಂಟೈನರ್ ಪಾರ್ಕಿಂಗ್ ಐತೆ, ಪಾರ್ಕಿಂಗಲ್ಲಿ ಹಾಕೊಂಬಿಟ್ಟು ಟೀಗೆ ಅಲ್ಲಿ ಕ್ಯಾಂಟೀನ್ ಐತೆ, ಟೀಗೆ ಕುಡ್ಕೊಂಡು ಮಲಿಕೊಳ್ಳೋದು ಅಷ್ಟೇ ಕೆಲಸ ಇವಾಗ, ಬೇರೆ ಇನ್ನೇನು ಕೆಲಸ ಇಲ್ಲ. ಹತ್ತುವರೆ ಹನ್ನೊಂದು ಗಂಟೆ ಬರ್ತಾರೆ, ಆವಾಗ ಡಾಕ್ಯುಮೆಂಟ್ಸ್ ಕೊಡಬೇಕು. ನೋಡಿ ಒಳಗಡೆ ಎಲ್ಲ ಕಂಟೈನರ್ ಕಾಣ್ತೈತೆ. ಡಾಕ್ಯುಮೆಂಟ್ಸ್ ಕೊಟ್ಬಿಟ್ಟು ಅವ್ರೋಗಿ ಎಂಟ್ರಿ ಮಾಡಿ ಗೇಟ್ ಪಾಸ್ ಮಾಡಿ ಬರೋಷ್ಟೊತ್ತಿಗೆ ಒಂದು ಗಂಟೆ ಮಾಡ್ತಾರೆ. ಒಳಗಡೆ ಹೋಗಿ ಲೋಡಿಂಗ್ ಶುರು ಮಾಡದೆ ಒಂದೂವರೆ ಎರಡು ಗಂಟೆ ಮಾಡಿಬಿಡ್ತಾರೆ. ಇಲ್ಲೆಲ್ಲ ಗಾಡಿಗಳು ನಿಂತ್ಕೊಳ್ಳೋದಪ್ಪ, ಒಂದು ಗಾಡಿ ಇಲ್ಲ. ಪಾರ್ಕಿಂಗ್ ಏನೋ ಒಳಗಡೆ ದೊಡ್ಡದಾಗಿ ಏನಾರು ಮಾಡಿರಂಗೆ ಅವ್ರೆ. ನೋಡೋಣ. ನೋಡಿ ಕಂಟೈನರ್ಗಳು ಕಾಣ್ತಾವ ಒಳಗಡೆ ನೋಡಬೇಕು. ಒಳ್ಳೆ ಬಿಸ್ಕೆಟ್ ಬಾಕ್ಸ್ ಜೋಡಿಸ್ದಾಗ ಜೋಡ್ಸಿಕ್ಕಿರ್ತಾರೆ, ಒಂದ್ರ ಮೇಲೆ ಒಂದು ಒಂದ್ರ ಮೇಲೆ ಒಂದು ನಾಲ್ಕು ಕೈಟ್ಗಟ್ಟಲೆ ಜೋಡಿಸ್ಕೊಂಡು. ಅದು ಲೋಡ್ ಮಾಡೋ ಮಿಷಿನ್ ಬರ್ತವೆ, ತಗೊ ನೋಡ್ಬೇಕು. ಹಂಗೆ ಹಿಂಗೆ ಕೈಯಲ್ಲಿ ಹಿಂಗೆ ಎಟ್ಟಿ ಎತ್ತಿ ತಗೊಬಂದು ಹಿಂಗೆ ಇಕ್ತಾನೆ ಆ ಥರ ದೊಡ್ಡ ದೊಡ್ಡ ಕಂಟೈನರ್ಗಳಿಗೆಲ್ಲ. ಹ್ಞೂ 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 ರಾಶಿ ರಾಶಿ ಕಂಟೈನರ್ ಇರ್ತವೆ ಒಳಗಡೆ ನೋಡಿ. ಇಲ್ಲೆಲ್ಲ ಎಲ್ಲ ಖಾಲಿ ಕಂಟೈನರ್ ಇರ್ತವೆ, ಲೋಡ್ ಕಂಟೈನರ್ ಇರ್ತವೆ. ಕೆಲವೊಂದು ಕಂಪ್ನಿಯವ್ರು, ದೊಡ್ಡ ದೊಡ್ಡ ಕಂಪ್ನಿಯವರು ಭಾಳ ದೂರದಿಂದ ಬರೋದು ಏನು ಮಾಡ್ತಾರೆ, ಆ ಕಂಟೈನರಲ್ಲಿ ತುಂಬಿ ಇಲ್ಲಿ ಕಳಿಸ್ತಾರೆ, ಇಲ್ಲಿಂದ ಶಿಫ್ಟ್ ಮಾಡ್ಕೊಳ್ಳೋದು. ಕೆಲವೊಂದು ಕಂಟೈನರಲ್ಲೇ ಹೋಗುತ್ತೆ, ಕೆಲವೊಂದು ಓಪನ್ ಗಾಡಿಯಲ್ಲಿ ಹೋಗುತ್ತೆ ಆ ಥರ. ಈಗ ನಮ್ದು ಅಲ್ಲಿಂದ ಕಂಟೈನರಾಗಿ ಬಂದು ಇಲ್ಲಿಂದ ಓಪನ್ ಗಾಡಿಯಲ್ಲಿ ನಮ್ಮ ಗಾಡಿಯಲ್ಲಿ ಹೋಗುತ್ತೆ. ಕೆಲವೊಬ್ಬರು ಓಪನ್ ಗಾಡಿ ನಮ್ಗೆ ಇದು ಮಾಡಲ್ಲ, ನಮ್ಗೆ ಕಂಟೈನರಲ್ಲೇ ಬೇಕು ಅಂದಾಗ ಅದು ಅವ್ರಿಗೆ ಬಾಡಿಗೆ ಅಮೌಂಟ್ ಜಾಸ್ತಿ ಆಗುತ್ತೆ, ಕಂಟೈನರಲ್ಲೇ ತೊಗೊಂಡೋಗಿ ಕೊಡ್ತಾರೆ. ಹೋಗೋಣ ಮುಂದೆ ಎಲ್ಲಾರು ಪಾರ್ಕಿಂಗಲ್ಲಿ ಹಾಕೊಂಡು ನೋಡಿಲ್ಲಲ್ಲ, ನಿಲ್ಸ್ಕೊಳ್ಳೋಣ. ಹತ್ರ ಒಳ್ಳೆ ಜಾಗ ಪಾರ್ಕಿಂಗ್ ಸಿಕ್ಕೈತೆ, ನಿಲ್ಸಿದ್ದೀನಿ. ಅಲ್ಲೇ ಗೇಟ್ ಇವೆಲ್ಲ ಕಂಟೈನರ್ ಗಾಡಿಗಳು ನೋಡಿ. ನೋಡಿ ಇದನ್ನು ಕಂಟೈನರ್ ಒಳಗೆ ಹಾಕ್ಬಿಟ್ಟು ಫಾರಿನ್ ಕಳಿಸ್ತಾರೆ, ಫಾರಿನು ಎಕ್ಸ್ಪೋರ್ಟು ಅವೆಲ್ಲ. ಕೆಲವೊಂದು ಕಂಟೈನರ್ಗಳು ನೋಡಿ ಇದ್ರಾಗ ತುಂಬ್ಕೊಂಡು ಹೋಗ್ತಾರೆ. ಕೆಲವೊಬ್ರು ಕಂಟೈನರ್ ಸಮೇತ ಮಾಲ್ ಬೇಕು ಅಂದಾಗ ಇದ್ರಾಗ ಎತ್ತಾಕೊಂಡು ಹೋಗೋದು. ನೋಡಿ ಆ ಗಾಡೀಲಿ ಸಿಮೆಂಟ್, ವೈಟ್ ಸಿಮೆಂಟ್ ಇವೆಲ್ಲ ಓಪನ್ ಟ್ರಕ್ಗಳು. ಕಂಟೈನರ್ ಸಮೇತ ಬೇಕು ಅಂದಾಗ ಕಂಟೈನರ್ ತೆಗೆದು ಇದ್ರಾಗ ಇಕ್ಕೊಂಡು ತೊಗೊಂಡು ಖಾಲಿ ಮಾಡಿ ವಾಪಸ್ ತಗೊಬಂದು ಬಿಟ್ಬಿಡ್ತಾರೆ. ಇದೆಲ್ಲ ಅಪ್ ಆ್ಯಂಡ್ ಡೌನ್ ಬಾಡಿಗೆ ಎಲ್ಲ ಗಾಡಿಗಳು ಅಷ್ಟೇ. ಸದ್ಯಕ್ಕೆ ನಾವು ಹೋಗಿ ಟೀ ಕುಡ್ಕೊಂಬರೋಣ. ನಮ್ಮದೊಂದು ಕಾಲು ನೋವು ಎಫೆಕ್ಟ್ ಆಗ್ಬಿಟ್ಟೈತೆ, ನಿನ್ನೆಯಿಂದ ಕುಂಟ್ತಾ ಇದ್ವಿ. ಕಾಲು ನೋವು ಅದು ಯಾಕೋ ಬಿಡ್ತಾ ಇಲ್ಲ, ಆಯಿಲ್ಮೆಂಟ್ ಹಚ್ಚಿರು ಬಿಡ್ತಾ ಇಲ್ಲ ಯಾಕೋ ಕಾಲು. ಈ ಕಾಲು ಸಿಕ್ಕಾಪಟ್ಟೆ ನೋವು ಆಗ್ಬಿಟ್ಟೈತೆ, ಕುಂಟ್ಕೊಂಡು ಕುಂಟ್ಕೊಂಡು ನಡೆಯೋದಾಗ್ಬಿಟ್ಟೈತೆ. ಅಲ್ಲಿ ಟೀ ಅಂಗಡಿ ಐತೆ, ಹೋಗಿ ಟೀ ಕುಡ್ಕೊಂಬರೋಣ.
ಹನ್ನೊಂದುವರೆಗೆ ಒಳಗೆ ಕರ್ಕೊ ಬಂದಿದ್ದಾರೆ ಗಾಡಿನ ಲೋಡ್ ಮಾಡ್ಸೋಕ್ಕೆ. ಗೇಟ್ ಪಾಸ್ ಎಲ್ಲ ಆಗಿ ಒಳಗೆ ಬಂದಿದ್ದೀನಿ. ಕಂಟೈನರ್ ಹುಡುಕ್ತಾ ಇದ್ದಾರೆ ಲೇಬರು. ಅಂದರೆ ಟ್ರೈನಲ್ಲಿ ಬರ್ತಲ್ಲ ಕಂಟೈನರ್ ತೆಗೆದು ಎಲ್ಲಂದಲ್ಲೇ ಇಕ್ಕಿರ್ತಾರೆ, ಅದ್ರ ಮೇಲೆ ಕಂಟೈನರ್ ನಂಬರ್ ಇರ್ತದೆ. ಆ ನಂಬರ್ ಹುಡಿಕೊಂಡು ಹೋಗಿ ಎಲ್ಲಿರ್ತದೆ ಅದು ನೋಡ್ಕೊಂಡು ಅಲ್ಲಿಂದ ಶಿಫ್ಟ್ ಮಾಡೋದು. ನೋಡಿ ಇಲ್ಲಿ ನೋಡ ಗಾಡೀಲಿ ಕಂಟೈನರ್ ಹೆಂಗೆ ಎತ್ಕೊಂಬತ್ತೈತೆ ಗಾಡಿ ನೋಡಿ, ಒಳ್ಳೆ ಇದು ಎತ್ಕೊ ಬಂದಂಗೆ ನೋಡ್ದ. ತೆಗೆದು ಅಲ್ಲಿ ಇಕ್ತಾನೆ ಅಷ್ಟೇ ಕೆಳಗಡೆ. ಈ ಮೇಲ್ಗಡೆ ಮೂರು ಸ್ಟೆಪ್ ಇಕ್ಕಿರ್ತಾನೆ ನೋಡಿ ಕಂಟೈನರು. ನೋಡಿ, ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು ಮೂರು ಸ್ಟೆಪ್ ಇಕ್ಕಾರ. ಕೆಲವು ಕಡೆ ನಾಲ್ಕು ಇಕ್ಕಿರ್ತಾರೆ. ಇದೇನಿಲ್ಲ, ಮೇಲಿಂದ ತೆಗೆದು ಕೆಳಗೆ ಮಡ್ಗೋದು, ಕೆಳಗಿಂದ ತೆಗೆದು ಮೇಲೆ ಮಡ್ಗೋದು. ಇಲ್ಲ ಐತೆ ನೋಡಿ ರೈಲು ನೋಡಿದ್ರಾ? ಈ ಟ್ರೈನಲ್ಲಿ ಬರುತ್ತೆ ಏಕ ಅದರಿಂದೆಲ್ಲ ತೆಗೆದು ಇಲ್ಲಿ ಮಡಗ್ತಾರೆ. ಮತ್ತು ಅಲ್ಲಿಂದ ಇಲ್ಲಿಂದ ಬೇರೆ ಕಡೆ ಹೋಗೋದನ್ನೆಲ್ಲ ತೆಗೆದು ತಿರ್ಗಿ ಆ ಥರ ಲೋಡ್ ಮಾಡಿ ಕಳಿಸ್ತಿರ್ತಾರೆ. ಈ ಗಾಡಿ ನೋಡಿ ಹೆಂಗಿದೆ ನೋಡಿದ್ರ? ಆ ಟೈಯರ್ ನೋಡಿ ಎಷ್ಟೆಷ್ಟು ದಪ್ಪ ಐತೆ ನೋಡಿ. ಅವನೇ ಅದ್ರಾಗ ನಿಂತ ನೋಡೋದು, ಅವನೇ ನಮ್ಮ ಟ್ರಾನ್ಸ್ಪೋರ್ಟರು. ಈಗ ಅಲ್ಲೇ ನಮ್ಮ ಕಂಟೈನರ್ ಅಲ್ಲೇ ಐತೆ, ಅದು ಇಳ್ಸೋಕ್ಕೆ ಹೋಗಿರೋದು ಅವನು. ಅದು ಕೆಳಗೆ ಇಳಿಸ್ ಮೇಲೆ ಐತಂತೆ ನೋಡಿ, ಆ ಥರ ಮೇಲೆ ಐತಂತೆ. ಅಲ್ಲಿಂದ ತೆಗೆದು ಕೆಳಗೆ ಇಳಿಸಿಕ್ಬೇಕು. ಕೆಳಗೆ ಇಳಿಸಿಟ್ಟು ಲೋಡ್ ಮಾಡಿಸ್ಬೇಕು. ಇನ್ನು ಲೇಬರ್ ಬಂದಿಲ್ಲ. ಸೊನ್ನೆ ಸೊನ್ನೆ ಎ ತ್ರೀ ಟೈರ್ ನೋಡಿ. ಇವಾಗ ಕಂಟೈನರ್ ಹಂಗೆ ಅಲ್ಲಿ ಹಿಂಗಿಟ್ಟು ಮೇಲೆ ಲಾಕ್ ಇರ್ತತೆ, ಹಾಗೆ ಲಾಕಿಟ್ಟು ಎತ್ತಾ ಇರೋದೇನೆ. ಒಳಗಡೆ ಇಲ್ಲಿ ಅತಿ ಹೆಚ್ಚು ವೀಡಿಯೋ ಮಾಡೋಂಗಿಲ್ಲ ಕಂಟೈನರ್ಗಳೆಲ್ಲ. ಆದರೆ ಅದಕ್ಕೆ ಗಾಡಿಯಲ್ಲಿ ಕುತ್ಕೊಂಡು ಮಾಡ್ತೀನಿ. ಅಲ್ಲಲ್ಲೇ ಸೆಕ್ಯೂರಿಟಿಗಳೆಲ್ಲ ಇರ್ತಾರೆ ಇಲ್ಲಿ. ಡ್ರೈವರ್ ಕೂತ್ಕೊಳ್ಳೋ ಜಾಗ ನೋಡಿ ಹೆಂಗೈತೆ. S R S C forty five V ನೋಡಿ, ಲಾಕ್ ಮಾಡ್ತು, ಹಂಗೆ ಎತ್ಕಂತು ಹಿಂದೆ ಬರ್ತೈತೆ ನೋಡು. ನೋಡಿ ಕಂಟೈನರ್ ಟ್ವೆಂಟಿ ಫೀಟ್ ಕಂಟೈನರ್ ಇದು. ಅದ್ರಾಗೆ ಫಾರ್ಟಿ ಫೀಟ್ ಕಂಟೈನರ್ವರೆಗೂ ಅಗಲ ಮಾಡ್ಕೊಂಡು ಎತ್ಬೋದು. ಇದು ಐತಲ್ಲ ಇದು, ಇದು ಹೆಂಗೆ ಬೇಕಾದ್ರೆ ಅಷ್ಟು ಅಗಲ ಮಾಡ್ಕೋಬೋದು. ಅಗಲ ಮಾಡಿ ಹಂಗೆ ಲಾಕ್ ಇರ್ತೈತೆ. ಇದು ನೋಡಿ ಇಲ್ಲಿ ತೋರಿಸ್ತೀನಿ ನೋಡಿ, ಗ್ಯಾಪ್ ಐತೆ ಗೊತ್ತಾ ಈ ಹೋಲು, ಇಲ್ಲಿ ಲಾಕ್ ಮಾಡ್ತಾರೆ ನೋಡಿ, ಇಲ್ಲಿದೆ ನೋಡಿ. ಲಾಕ್ ಮಾಡ್ಬಿಟ್ಟು ಎತ್ತೋದು. ಇದು ಕೆಳಗಡೆ ಮೇಲೆ ಎರಡು ಬ ಕಡೆ ಇರ್ತೈತೆ ಆ ಥರ ನೋಡಿ. ಇದು ಕೆಳಗಡೆದು ಗಾಡಿಗಳು ಲಾಕ್ ಮಾಡೋದು ಕೆಳಗಡೆ, ಇಲ್ಲಿ ಮೇಲ್ಗಡೆ ಇದು ಲಾಕ್ ಮಾಡಿ ಎತ್ತೋದು. ಇದೇ ಕಂಟೈನರ್ಗಳು. ಎರಡನೇ ಇಟ್ಟಿಗ್ತಾವನಲ್ಲಪ್ಪ, ಅಂದ್ರೆ ಅಲ್ಲಿ ಕೆಳಗಡೆ ಐತನೋ ಇವಾಗ ಕಂಟೈನರ್ ಅದ್ರ ಮೇಲಿರ್ಬೇಕನ್ನೋ, ಮೇಲಿರೋದೆಲ್ಲ ತೆಗೆದು ಸೈಡ್ಗೆ ಇಕ್ಬಿಟ್ಟು ಕೆಳಗಿರೋದು ತೆಗೆದ್ಬಿಟ್ಟು, ಒಳಗಿದ್ರೆ ಆಗಲ್ಲ, ಹಿಂಗೆ ತೆಗೆದು ರೋಡ್ಗೆ ಇಕ್ಬೇಕು ಹಿಂಗೆ. ಇದ್ರ ಇದ್ರ ಮಧ್ಯೆ ಇದ್ದಾಗ ಸಮಸ್ಯೆ ಆಗ್ಬಿಡ್ತವೆ.
ಬರ್ತಾವನೆ ಇವನೇ ನಮ್ಮ ಟ್ರಾನ್ಸ್ಪೋರ್ಟ್ನವರು. ಹಂಗಾರೆ ತಗೋ ಸೈಡಿಗೆ ಇಟ್ಟ ಅನ್ಸುತ್ತೆ. ಇವಾಗ ನಮ್ಮ ಗಾಡಿ ಬಿಡಬೇಕಷ್ಟೇ. ಇವಾಗ ಬರ್ತಾವನೆ, ನೋಡೋಣ. ನೋಡಿ, ಕಂಟೈನರ್ ಎತ್ತಿಕ್ಬಿಟ್ಟು ಅಲ್ಲಿ ಹೋಗಿ ಟ್ರೈನಲ್ಲಿ ಖಾಲಿ ಮಾಡ್ತಾ ಇದ್ದ ನೋಡಿ. ನೋಡಿದ್ರೆ ಹೆಚ್ಚು ಕಮ್ಮಿ ಅರ್ಧ ಕಿಲೋಮೀಟ್ರ್ ದೂರ ಐತೆ. ಎಷ್ಟು ಕ್ಲಿಯರಾಗಿ ಕಾಣ್ತೈತೆ. ಆ ಟ್ರೈನಲ್ಲಿ ಬಂದ್ರೆ ಎಲ್ಲ ಖಾಲಿ ಮಾಡ್ಕೊಂಡು ಹೋಗಿರೋದು. ಈಗ ಅಲ್ಲಿ ಇನ್ನೂ ಸ್ವಲ್ಪ ಉಳ್ಕೊಂಡೈತೆ, ಈಗ ಅದನ್ನು ಖಾಲಿ ಮಾಡೋಕೆ ಹೋಗಿರೋದು. ಈಗ ಎತ್ತ ನೋಡಿ, ಹಂಗೆ ಲಾಕ್ ಮಾಡಿಬಿಟ್ಟು ಎತ್ತೋ ಅಣ್ಣ, ಬೇಗ ಎತ್ತೋ, ಎಷ್ಟು ಲೇಟ್ ಮಾಡ್ತೀಯೋ? ಓಹೋ, ಇವನು ಯಾಕೆ ಅಲ್ಲಿ ಇಕ್ಬಿಟ್ಟು ಸುಮ್ಮನೆ ವೇಟ್ ಮಾಡ್ತಾವನಪ್ಪ. ನೋಡಿ ಎಷ್ಟು ದೂರ ಇದ್ದಾನೆ ಅನ್ನೋದು ತೋರಿಸ್ತೀನಿ ಈಗ. ಈಗ ಇದು ಕಂಟೈನರ್ ನಮಗಿಕ್ಕಿರೋದು, ನಾವು ಅದಕ್ಕಿಂತ ನೋಡಿ. ಹಾಂ ಹಾಂ, ಹೆಚ್ಚು ಕಮ್ಮಿ ಒಂದು ನಾನ್ನೂರು ಅರ್ಧ ಕಿಲೋಮೀಟ್ರ್ ದೂರದಲ್ಲಿದ್ದೀವಿ. ಹೊಡಿದು ಎತ್ತ ಇಲ್ಲ ಯಾಕೆ ಅವನು? ಜಾಸ್ತಿ ಝೂಮ್ ಆದಾಗ ನನ್ನ ವಾಯ್ಸ್ ಸ್ವಲ್ಪ ಸ್ಲೋ ಕೇಳುತ್ತೆ, ಯಾಕಂದರೆ ಅಲ್ಲಿರೋರ ವಾಯ್ಸ್ ಎಳಿತೈತೆ ಝೂಮ್ ಮಾಡಿದಾಗ. ಅಷ್ಟು ದೂರ ಎಳೆಯಲ್ಲ, ಆದರೂ ಎಳಿತೈತೆ ಸ್ವಲ್ಪ. ಹಾಗಾಗಿ ನನ್ನ ವಾಯ್ಸ್ ಸ್ವಲ್ಪ ಸ್ಲೋ ಕೇಳ್ಬೋದು. ನೋಡಿ ಇವಾಗ ಎತ್ತಾ ಇದ್ದಾನೆ. ಇಲ್ಲ, ಖಾಲಿನೇ ಎತ್ತಾ ಇದ್ದಾನೆ, ಕಂಟೈನರ್ ಎತ್ತಲಿಲ್ಲ, ವಾಪಸ್ ಹೋಗ್ತಾ ಇದ್ದಾನೆ. ಅಂಥ ದೊಡ್ಡ ಗಾಡಿ ಎಲ್ಲ ಹೆಂಗೆ ತಿರುಗಿಸ್ತಾನೆ ನೋಡ್ರಿ. ವಾಪಸ್ ರಿಟರ್ನ್ ಬರ್ತಾವನೆ. ರಿವರ್ಸ್ ಹಂಗೇ ರಿಟರ್ನ್ ಬರ್ತಾವನೆ. ಬಾ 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 ಬಾ, ಅಲ್ಲಿ ನಿಂತ್ಕೊಂಡ. ಓ, ಈ ಕಡೆ ಯಾವುದೋ ಕಂಟೈನರ್ ಎತ್ತಿಕ್ಬೇಕನ್ನೋ ಎತ್ತಿಕ್ತಾವನೆ. ನೋಡೋಣ, ನಮ್ಮ ಲೇಬರ್ ಬರಲಿ, ಅವ್ರು ಎಷ್ಟೊತ್ತು ಮಾಡ್ತಾರೆ ನೋಡೋಣ. ಅಲ್ಲಿವರೆಗೂ ಸರ್ವ ಆರಾಮಾಗಿ ಒಂದು ಮಲಿಕತ್ತಾ ಇರೋಣ. ನೋಡಿ ಸ್ನೇಹಿತರೆ, ನಮ್ಮ ಗಾಡಿ ಎಷ್ಟು ಲೋಡಾಗಿದೆ ಅಂತ. ಮುಕ್ಕಾಲು ಭಾಗ ಲೋಡಾಗಿದೆ ಕಂಟೈನರಿಂದ. ಹೆಂಗೆ ತಂದಾಕ್ತಾರೆ ಕಂಟೈನರ್ಗಳು ನೋಡಿ, ಎಷ್ಟು ಕಂಟೈನರ್ ಅವೆ.
ಹೈಟು ಕ್ಯಾಬಿನ್ ಮೇಲೆ ಒಂದೆರಡು ಚೀಲ ಬಂದಿದೆ. ಎಲ್ಲ ಸೋಡಾ, ಇಂಡಸ್ಟ್ರಿಯಲ್ ಯೂಸ್ ಸೋಡಾ ಅಂತ ಇದು. ಏನಕ್ಕೆ ಯೂಸ್ ಮಾಡ್ತಾರೋ ಅನ್ನೋದು ಗೊತ್ತಿಲ್ಲ. ನೋಡೋಣ, ಲೋಡ್ ಆಗಲಿ. ಇನ್ನೊಂದು ಕಂಟೈನರ್ ಬಿಡಬೇಕು, ಇದ್ರ ಫುಲ್ ಆಗಲ್ಲ. ತೊಗೊಂಡು ಇನ್ನೊಂದು ಕಂಟೈನರ್ ಬಿಡಬೇಕು. ಅಲ್ಲಿ ಎಷ್ಟೊತ್ತು ಮಾಡ್ತಾರೆ ನೋಡೋಣ. ಈಗ ಅಲ್ಲೇ ಟೈಮು ಒಂದು, ಓಹೋ ಎರಡೂವರೆ, ಒಟ್ಟಿನಲ್ಲಿ ಒಂದು ಮೂರುವರೆ ನಾಲ್ಕು ಗಂಟೆ ಮಾಡಿಬಿಡ್ತಾರೆ. ನೋ ಎಂಟ್ರಿ ಸ್ಟಾರ್ಟ್ ಆಗಿಬಿಡ್ತವೆ. ಇಲ್ಲೇ ಮಲಿಕೊಂಬಿಡೋದು ಅಷ್ಟೇ ಕೆಲಸ. ಒಂಬತ್ತು ಒಂಬತ್ತುವರೆಗೆ ಬಿಡೋದು. ಕಂಟೈನರ್ ಲೋಡ್ ಮಾಡ್ಕೊಂಡು ಈಗ ಮೂರನೇ ಕಂಟೈನರ್ಗೆ ಹೋಗ್ತಾ ಇದ್ದೀನಿ. ಸ್ವಲ್ಪ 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 ಉಳಿದಿರೋದೆಲ್ಲ ತುಂಬ್ತಾರೆ ನೋಡಿ. ಈ ಕಂಟೈನರ್ಗೆ ತುಂಬಿದ್ದು ಅಲ್ಲೊಂದು ಕಂಟೈನರ್ಗೆ ಹಾಕೋ ಬಂದು ಇವಾಗ ಅಲ್ಲೇ ಒಂದು ಕಂಟೈನರ್, ಆ ವೈಟ್ ಕಂಟೈನರ್, ಆ ಕಂಟೈನರ್ಗೆ ಹೋಗ್ಬೇಕು ಈಗ. ಅವ್ನು ನಡ್ಕೊಂಡು ಹೋಗ್ತಾ ಇದ್ದಾನೆ ನೋಡಿ ಅವನು. ಈ ರೈಲ್ ಇದರಲ್ಲೇ ಹೋಗ್ಬೇಕು ಎಲ್ಲ ಮೂರು ಮೂರು. ನೋಡಿ ಇಲ್ಲಿ ಯಾವುದೋ ಗ್ಯಾಸ್ ಕಂಟೈನರ್ ಬೇರೆ ಬಂದೈತೆ. ಈ ರೋಡ್ ನೋಡ್ರಿ ಹೆಂಗವೆ ನೋಡಪ್ಪ. ಓ ಯಪ್ಪ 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 ಯಪ್ಪ, ಲೇ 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 ಲೇ, ಇದು ಹೆಂಗಪ್ಪ ಈ ರೋಡ್ ಹಿಂಗವೆ, ಹಗ್ಗ ಬೇರೆ ಹಾಕಿಲ್ಲ. ಹ್ಞೂ ಒಂಬತ್ತು ಗಂಟೆ ಕರೆಕ್ಟಾಗಿ ನೋ ಎಂಟ್ರಿ ಬಿಟ್ಟ ಮೇಲೆ ಗೇಟಿಂದ ಆಚೆ ಬಿಟ್ಟಿದ್ದಾರೆ ಗಾಡಿನ. ತಗೊಂಡು ಬರ್ತಾ ಇದೀನಿ ನೋಡಿ. ಎಲ್ಲ ಗಾಡಿಯವರು ಒಟ್ಟಿಗೆ ಹೊಡಿತಿರ್ತಾರೆ. ಇವಾಗ ಗಾಡಿಗಳೆಲ್ಲ ಫುಲ್ಲು ಜಾಮ್ ಆಗ್ತವೆ. ಹ್ಞೂ ಈ ಸಿಟಿ ಪಾಸಾಗಿ ನೋಡಿ ಒಂಬತ್ತು ಗಂಟೆ ಟೈಮೀಗ ಸಿಟಿ ಪಾಸಾಗಿ ನೆಲಮಂಗಲ ಹೋಗೋಷ್ಟೊತ್ತಿಗೆ ಟ್ರಾಫಿಕ್ಗಳಿಲ್ಲ ಅಂದರೆ ಒಂದೂವರೆ ಎರಡು ಅವರ್ಗೆ ಹೋಗ್ಬಿಡ್ಬೋದು. ಟ್ರಾಫಿಕ್ ಇದ್ದರೆ ಮೂರು ನಾಲ್ಕು ಅವರ್ ಆಗುತ್ತೆ. ಎಷ್ಟೊತ್ತಾಗುತ್ತೆ ಹೋಗಿ ನೋಡೋಣ. ಸದ್ಯಕ್ಕೆ ಈ ಸಿಟಿ ಟ್ರಾಫಿಕ್ಕು ಸುತ್ತಾಕೊಂಡು ಸುತ್ತಾಕೊಂಡು ಹೋಗಿ ಇವೆಲ್ಲ ಮೆಟ್ರೋ, ನಮ್ಮ ವೈಟ್ ಫೀಲ್ಡ್ ಮೆಟ್ರೋ ಇದು. ಬರ್ರಿ ಸಿಟಿಯಿಂದ ಹೊರಗೋಗಿ ಸಿಗೋಣ. ಈಗ ಸಿಟಿಯಲ್ಲೆಲ್ಲ ಈ ಟ್ರಾಫಿಕಲ್ಲೆಲ್ಲ ಮೊಬೈಲ್ ಜಾಸ್ತಿ ಹಿಡ್ಕೊಳ್ಳೋದು ಬೇಡ. ಯಾಕಂದರೆ ಟೂ ವೀಲರ್ ಅವ್ರು ನೋಡಿ, ಆಟೋದವ್ರು ಹೆಂಗೆ ಬೇಕಾದ್ರೆ ಹಂಗೆ ನುಗ್ತಿರ್ತಾರೆ. ನಾವು ಸ್ವಲ್ಪ ಕೇರ್ಫುಲ್ಲಾಗಿ ಇರೋಣ. ನಾವು ಬೆಳಗ್ಗೆ ಹೋಗಿದ್ದು ಇಲ್ಲಾಸೆ ಒಳಗೆ ಹೋಗಿ ಇಲ್ಲಿ ಆಚೆ ಬಂದಿರೋದು ನೋಡಿ. Traffic traffic. Hebbal pass ಆಗುವಷ್ಟೊತ್ತಿಗಾಗಲೇ ಹತ್ತುವರೆ ಟೈಮು. ಇಲ್ಲಿವರೆಗೂ ಜಾಮು ಜಾಮು ಜಾಮು. ಈಗ ಹೆಬ್ಬಾಳ ಪಾಸ್ ಆಗಿದ್ದೀನಿ ಕಾಣ್ಬೋದು. ಇನ್ನು ನಾವು ನನ್ನ ಅನಿಸಿಕೆ ಅಷ್ಟೇ ಹನ್ನೆರಡು ಗಂಟೆ ಆಗುತ್ತೆ ನೆಲಮಂಗಲ ಹೋಗೋಷ್ಟೊತ್ತಿಗೆ. ಇಲ್ಲಿ ನೋಡಿ ನಮ್ಮ ಗಾಡೀಲಿ ಮಿರರ್ ರಾಡ್ಗಳು ಬಿಹಾರದಿಂದ ತರಿಸಿರೋದು ಇದು. ಅಲ್ಲಿ ನೋಡಲಿ ಆ ಗಾಡೀಲಿ ತರಿಸಿರೋದು.
ನೋಡು, ಆ ಗಾಡಿಯಲ್ಲಿ ಬಿಹಾರದಿಂದ ತಗೊಬಂದಿರೋದು, ನಮ್ಮ ಅನಿಲ ತಗೊಬಂದಿರೋದು. ಹೋಗ್ತದೆ ನೋಡಿ. ಎರಡು ರಾಡ್, ಮಿರರ್ ರಾಡ್ಗಳು ಎಕ್ಸ್ಟ್ರಾ ಹಾಕೋದು. ಫಿಟ್ ಮಾಡಿಬಿಟ್ಟು ತೋರಿಸ್ತೀನಿ. ನಮ್ಮ ಅನಿಲ, ಸಂದೀಪ ಎಲ್ಲ ಬಿರ ಬಿಹಾರ್ಗೆ ಹೋಗಿದ್ರಲ್ಲ, ಪಾಟ್ನಾ, ಅಲ್ಲಿಂದ ಬರ್ಬೇಕಾದ್ರೆ ತರಿಸಿರೋದು ಅದನ್ನು ನಮ್ಮ ಗಾಡೀಲಿ ಫಿಟ್ ಮಾಡೋಕ್ಕೆ. ಎಕ್ಸ್ಟ್ರಾ ಟೈಮ್ ಸಿಕ್ಕಿದಾಗ ಫಿಟ್ ಮಾಡಿಬಿಟ್ರೆ ತೋರಿಸ್ತೀನಿ ನೋಡ್ರಿ ಯಾವ ಥರ ಬರುತ್ತಂತ. ಸಖತ್ತಾಗಿ ಹಿಂಗೆ ಕಾಣಂಗೆ ಫಿಟ್ ಮಾಡ್ಸೋಕ್ಕೆ ಅದು. ಅದು ಖಾಲಿ ಗಾಡಿ ಖಾಲಿ ಮಾಡ್ಕೊಂಡು ಹೋಯ್ತಾವ್ರೆ ಯಶವಂತಪುರಕ್ಕೆ ನಮ್ಮ ಅನಿಲನೇ. ನಮ್ಮದು ಲೋಡ್ ಗಾಡಿ ಅಲ್ಲಪ್ಪ. ಅಣ್ಣ ವಿಡಿಯೋ ಮಾಡೋಕ್ಕೆ ಅಂತ ಸ್ಲೋ ಹೋಯ್ತಾನೆ ನೋಡಲ್ಲಿ, ವಿಡಿಯೋ ಮಾಡ್ತಾ ಇದ್ದಾನೆ, ವಿಡಿಯೋ ಮಾಡ್ತಾ ಇದೆ. ಹಾಂ ನಡ್ರಿ ಹೋಗೋಣ ಮುಂದೆ ಎಲ್ಲಾರ ಹೋಗಿ. ಇವಾಗ ಜಸ್ಟ್ ಟೀ ಬೇರೆ ಕುಡ್ದು ನಾನು ನೆಲಮಂಗಲ ಹೋಗಿ ಡೀಸೆಲೆಲ್ಲ ಫುಲ್ ಮಾಡಿಸ್ಕೊಂಡು ಹೋಯ್ತಾ ಇರೋದಷ್ಟೇ ಕೆಲಸ. ಸಿಟಿ ಒಳಗೂ ಬಿಡಲ್ಲ ಅಂತೀವಿ ನೋಡಿ ನಾವು. ಸಿಕ್ಸ್ಟೀನ್ ವೀಲ್ ಖಾಲಿ ಗಾಡಿ. ಒಡೆ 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 ಹಂಗೆ ಯಾರು ನೋಡಿ ಅದೇ ಮಾಡ್ತಾ ಇರೋ. ಬಾಯ್ ಬಾಯ್.